ವರ್ಷದ ಒಳಗೆ ಸೀತೆಯ ಜೊತೆಗಿನ ವಿವಾಹ. ಆ ವಿವಾಹ ಮುಗಿದ ಮೇಲೆ ಸುಮಾರು ಹನ್ನೆರಡು ವರ್ಷದವರೆಗೆ ಅವನು ಈ ಜನರ ಜೊತೆಗಿನ ರಾಜಕೀಯ ವ್ಯವಸ್ಥೆಯ ಜೊತೆಗೆ ಓಡಾಡಿಕೊಂಡಿರ್ತಾನೆ. ಇಪ್ಪತ್ತೇಳನೆಯ ವಯಸ್ಸಿಗೆ ಅವನಿಗೆ ಯುವರಾಜ ಅಂತ ಒಂದು ಯೌವರಾಜ್ಯ ಪದವಿಯನ್ನು ಕೊಡುವ ನಿಷ್ಕರ್ಷೆ ನಡೆಯುತ್ತೆ. ಅದು ಬಿದ್ದು ಹೋಗುತ್ತೆ. ಬಿದ್ದು ಹೋದ ಮೇಲೆ ಅಂದರೆ ಇಪ್ಪತ್ತೇಳು ವರ್ಷ ಆದಮೇಲೆ ಇಪ್ಪತ್ತೆಂಟನೇ ವರ್ಷಕ್ಕೆ ಅವನು ಹೊರಟ ಅಂತ ಇಟ್ಟುಕೊಂಡ್ರೆ ಮತ್ತೆ ಹದಿನಾಲ್ಕು ವರ್ಷ ಅವನು ಕಾಡಾಡಿಯಾಗಿ ರಾವಣನ ಸಂಹಾರ ಮಾಡಿದ ಕಥೆಯಿಂದ ವಾಪಸ್ಸು ಬರ್ತಾನೆ. ಅಲ್ಲಿಗೆ ಇಪ್ಪತ್ತೇಳು ಪ್ಲಸ್ ಹದಿನಾಲ್ಕು ಅಂದರೆ ಸುಮಾರು ನಲವತ್ತೊಂದು ವರ್ಷ, ನಲವತ್ತೆರಡು ವರ್ಷದ ಕಥೆ ಆಯಿತು. ಪಟ್ಟಾಭಿಷೇಕ ಆಯಿತು ಅಂತ ಇಟ್ಕೊಳ್ಳಿ, ನಲವತ್ತೆರಡು ವರ್ಷ. ಒಟ್ಟು ಅವನು ಬದುಕಿದ್ದು ಹನ್ನೊಂದು ಸಾವಿರದ ನೂರು ವರ್ಷ. ಅದು ಕೆಲವು ಪುರಾಣದಲ್ಲಿ ಹದಿಮೂರು ಸಾವಿರ ಅಂತಿದೆ, ಕೆಲವು ಸ ಪುರಾಣದಲ್ಲಿ ಹನ್ನೊಂದು ಸಾವಿರ ಅಂತಿದೆ. ಅದು ಎರಡೂ ಒಂದಕ್ಕೊಂದು ಕಾಂಟ್ರಡಿಕ್ಟರಿ ಅಲ್ಲ, ಅದರ ಲೆಕ್ಕಾಚಾರ ಬೇರೆ ಇದೆ. ಒಂದು ನಕ್ಷತ್ರಮಾನದಲ್ಲಿ ಇಟ್ಕೊಂಡ್ರೆ, ಇನ್ನೊಂದು ಸಂವತ್ಸರದ ಮೂಲಕ ಇಟ್ಕೊಂಡ್ರೆ ಎರಡೂ ಸೇಮ್ ಟು ಸೇಮ್ ಅಷ್ಟೇ ದಿನ ಸಂಖ್ಯೆ ಅಷ್ಟೇ ಬರುತ್ತೆ. ನಕ್ಷತ್ರಮಾನ ಅಂದರೆ ಏನು ಅಂದರೆ ಒಂದು ತಿಂಗಳಿಗೆ ಇಪ್ಪತ್ನಾಲ್ಕು ದಿನ ಅಂತ ಇಟ್ಟುಕೊಂಡು ಯೋಚನೆ ಮಾಡಿದರೆ ಅದು ಹದಿಮೂರು ಸಾವಿರ ವರ್ಷದ ತನಕ ಹೋಗುತ್ತೆ. ಇಲ್ಲ ಅದು ಮುನ್ನೂರ ಅರವತ್ತೈದು ದಿವಸ ಅಂತ ಇಟ್ಕೊಂಡು ಒಂದು ವರ್ಷವನ್ನು ಲೆಕ್ಕ ಹಾಕಿದರೆ ಆಗ ಹನ್ನೊಂದು ಸಾವಿರ ವರ್ಷ ಅನ್ನೋದು ಸರಿ ಹೋಗುತ್ತೆ.